ನಮಸ್ತೆ ಎಲ್ರಿಗೂ. ನಾವು ನಮ್ಮ ಮುಖ ಗ್ಲೋ ಆಗಬೇಕು, ವೈಟ್ ಆಗಬೇಕು, ಬ್ರೈಟ್ ಆಗಬೇಕು ಅಂತ ಅಂದ್ಬಿಟ್ಟು ತುಂಬ ಕ್ರೀಮ್ಗಳನ್ನು ಟ್ರೈ ಮಾಡ್ತೀವಿ, ತುಂಬ ಫೇಸ್ ಪ್ಯಾಕ್ಗಳನ್ನು ಟ್ರೈ ಮಾಡ್ತೀವಿ. ಆದರೆ ಏನು ಖರ್ಚಿಲ್ಲದೆ ನಮ್ಮ ಅಡುಗೆ ಮನೆಯಲ್ಲಿರುವಂಥ ಈ ಒಂದೇ ಒಂದು ಸಿಂಪಲ್ ವಸ್ತುವನ್ನು ಉಪಯೋಗ ಮಾಡಿಕೊಂಡು ನಮ್ಮ ಸ್ಕಿನ್ ಗ್ಲೋ ಆಗೋ ಥರ ಮಾಡ್ಬೋದು, ವೈಟ್ ಆಗೋ ಥರ, ಬ್ರೈಟ್ ಆಗೋ ಥರ, ಏನಾದರೂ ಮೊಡವೆ ಮಾರ್ಕ್ಗಳಿದ್ರೆ ಅದು ಕಮ್ಮಿ ಆಗೋ ಥರ, ಬಂಗು ಮಾರ್ಕ್ ಇದ್ದರೆ ಅದು ಕಮ್ಮಿ ಆಗೋ ಥರ, ಡೆಡ್ ಸ್ಕಿನ್ ಹೋಗೋ ಥರ, ಮುಖ ಸಾಫ್ಟ್ ಆಗೋ ಥರ, ಮುಖ ಸೂಪರ್ ಗ್ಲೋ ಆಗೋ ಥರ, ಓವರ್ ಆಲ್ ಟೋಟಲ್ ಆಗಿ ನಮ್ಮ ಮುಖದ ಅಂದ ಜಾಸ್ತಿ ಆಗೋ ಥರ ಮಾಡ್ಬೋದು ಅಂತಂದರೆ ನಂಬ್ತೀರಾ? ಖಂಡಿತವಾಗ್ಲೂ ನೀವು ನಂಬಲೇಬೇಕು. ಆ ವಸ್ತು ಏನು ಅಂತಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡಿಕೊಂಡು ನಮ್ಮ ಮುಖದ ಅಂದನ್ನು ಡಬಲ್ ಮಾಡೋದು ಹೇಗೆ, ನಮ್ಮ ಮುಖ ಗ್ಲೋ ಆಗೋ ಥರ ಮಾಡೋದು ಹೇಗೆ, ಎಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಉಪಯುಕ್ತವಾಗಿರುವಂಥ ಬ್ಯೂಟಿ ಟಿಪ್ಸ್ಗಳನ್ನು ಮತ್ತು ಕಿಚನ್ ಟಿಪ್ಸ್ಗಳನ್ನು, ಕುಕರಿ ಅಂದರೆ ರೆಸಿಪೀಸ್ಗಳನ್ನು ಹಾಕ್ತಾ ಇರ್ತೀನಿ. ನೀವು ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಅದಕ್ಕಿಂತ ಮುಂಚೆ ನನ್ನ ವೀವರ್ ಒಬ್ಬರು ರೇಖಾ ಲಾಲ್ ಅಂತ ಅಂದ್ಬಿಟ್ಟು ದಿನ ನನಗೆ ಈ ಪ್ರಶ್ನೆ ಕೇಳ್ತಾ ಇದ್ರು. ಎರಡು ಮೂರು ವಿಡಿಯೋದಲ್ಲಿ ಅವರು ಕಮೆಂಟ್ ಮಾಡಿದ್ರು, ಮೇಡಮ್ ಅಕ್ಕಿ ಹಿಟ್ಟನ್ನು ಮುಖಕ್ಕೆ ಹಚ್ಚೋದ್ರಿಂದ ಏನು ಉಪಯೋಗ ಇದೆ ಪ್ಲೀಸ್ ಹೇಳಿ ಅಂತ. ಅವರಿಗೋಸ್ಕರನೇ ಒಂದಷ್ಟು ರಿಸರ್ಚ್ ಮಾಡಿ ಈ ಅಕ್ಕಿ ಹಿಟ್ಟಿನ ಬಗ್ಗೆನೇ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೇನೆ. ಮೊದಲನೆಯದಾಗಿ ನಿಮ್ಗೆ ನಾನೊಂದು ಹೇಳಬೇಕು, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಇರ್ಬೋದು ಅಥವಾ ಅದಕ್ಕಿಂತ ನಮ್ಮ ಅಂದರೆ ಮುತ್ತಜ್ಜಿಗಳೆಲ್ಲ ಇರ್ಬೋದು, ಅಂದರೆ ಹಿರಿಯರು, ಹಿಂದಿನ ಕಾಲದವರು, ಅವ್ರು ಏನು ಅಂತಂದರೆ ಯಾವುದೇ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ ಪ್ರಾಡಕ್ಟ್ ಆಗಲಿ ಅಥವಾ ಇವಾಗಿನ ಥರ ಕಾಸ್ಟ್ಲಿಯ ಸೆರಮ್ಗಳಾಗಲಿ ಅಥವಾ ವೈಟನ್ ಮುಖನ ಬ್ರೈಟನ್ ಮಾಡೋ ವೈಟನ್ ಮಾಡೋ ಕ್ರೀಮ್ಗಳನ್ನಾಗಲಿ ಇದನ್ನ ಯಾವುದನ್ನು ಉಪಯೋಗ ಮಾಡ್ತಾ ಇರಲಿಲ್ಲ. ಅವ್ರ ಅಡುಗೆ ಮನೇಲಿ ಸಿಗುವಂಥ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅಥವಾ ಈ ಹಳದಿಯನ್ನು ಉಪಯೋಗ ಮಾಡಿಕೊಂಡೇ ಅವರ ಅಂದನ ಕಾಪಾಡ್ಕೊಂಡು ಬಂದಿದ್ರು. ಹಾಗಾದರೆ ನಾವು ಯಾವ ಥರ ಮಾಡ್ಬೋದು? ಅಕ್ಕಿ ಹಿಟ್ಟಿಂದ ಅಂಥ ಅದ್ಭುತ ಲಾಭ ಏನಿದೆ? ಅಕ್ಕಿ ಹಿಟ್ಟು ತುಂಬ ಒಳ್ಳೆ ಕ್ಲೆನ್ಸರ್, ಮುಖನ ಕ್ಲೀನ್ ಮಾಡುತ್ತೆ. ಇನ್ನೊಂದೇನು ಅಂತಂದರೆ ಅಕ್ಕಿ ಹಿಟ್ಟಲ್ಲಿ ನಮ್ಮ ಮುಖದಲ್ಲಿರುವಂಥ ಆಯಿಲ್ ಇರುತ್ತಲ್ವ, ಎಕ್ಸೆಸ್ ಆಯಿಲ್ ಇರುತ್ತಲ್ವ, ಅದನ್ನ ಅಬ್ಸರ್ವ್ ಮಾಡುವಂತಹ ಅಂಶಗಳಿರುತ್ತೆ. ಅದರಿಂದ ಮುಖದ ಎಣ್ಣೆ ಪಸೆ ಕಮ್ಮಿ ಆಯಿತು ಅಂತಂದರೆ ನಿಮಗೆ ಪಿಂಪಲ್ಸ್ ಬರೋದು, ರ್ಯಾಷಸ್ ಬರೋದು ಅದು ಆಟೋಮೆಟಿಕ್ ಆಗಿ ಕಮ್ಮಿ ಆಗುತ್ತೆ. ಪಿಂಪಲ್ಸ್ ರ್ಯಾಷಸ್ ಬರೋದು ಕಮ್ಮಿ ಆಯಿತು ಅಂತಂದರೆ ನಿಮ್ಮ ಮುಖ ಕ್ಲಿಯರ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎರಡನೇದು ಇದೇನು ಅಂತಂದರೆ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ, ಅಂದರೆ ಮುಖದಲ್ಲಿ ಏನಾದರೂ ಟ್ಯಾನ್ ಇದ್ದರೆ, ಟ್ಯಾನ್ ಅಂತಂದರೆ ನಾವು ಬಿಸಿಲಿಗೆ ಹೊರಗಡೆ ಓಡಾಡ್ತಾ ಇರುವಾಗ ಸನ್ ಲೈಟಿಗೆ ನಮ್ಮ ಮುಖ ಟ್ಯಾನ್ ಆಗುತ್ತೆ, ಸನ್ ಬರ್ನ್ ಆಗುತ್ತೆ. ಮುಖದಲ್ಲಿ ಏನಾದರೂ ಟ್ಯಾನ್ ಇದ್ದರೆ ಅದನ್ನ ಕಮ್ಮಿ ಮಾಡುತ್ತೆ. ಅಂದರೆ ಅಕ್ಕಿ ಹಿಟ್ಟಲ್ಲಿ ನ್ಯಾಚುರಲ್ ಆಗಿ ನಮ್ಮ ಮುಖನ ವೈಟ್ ಮಾಡುವಂತಹ, ಬ್ರೈಟ್ ಮಾಡುವಂಥ ಅಂಶಗಳಿರುತ್ತೆ. ಆದ್ದರಿಂದ ಇದು ನಮ್ಮ ಮುಖದಲ್ಲಿರುವಂಥ ಟ್ಯಾನನ್ನು ಕಮ್ಮಿ ಮಾಡುತ್ತೆ. ಪಿಗ್ಮೆಂಟೇಷನ್ ಅಂದರೆ ಬಂಗು ಕಲೆಗಳು ಏನಿದ್ರು ಅದನ್ನು ಕೂಡ ಕಮ್ಮಿ ಮಾಡುತ್ತೆ.
ತುಂಬ ಅಂತಂದರೆ ತುಂಬ ಎಫೆಕ್ಟಿವ್ ಆಗಿರುವಂತಹ ರೆಮಿಡಿ ಇದು. ರಿಸರ್ಚ್ ಮಾಡಿ ಒಂದಷ್ಟು ಪಾಯಿಂಟ್ಸ್ಗಳನ್ನು ನೋಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನೊಂದೇನು ಅಂತಂದರೆ ಇದು ಜೆಂಟಲ್ ಆಗಿ ಸ್ಕ್ರಬ್ ಥರನೂ ವರ್ಕ್ ಮಾಡುತ್ತೆ. ನಾವು ಯಾಕೆ ಮುಖನ ಸ್ಕ್ರಬ್ ಮಾಡಬೇಕು ಅಂತಂದರೆ ಡೆಡ್ ಸ್ಕ್ರಬ್ ಯಾವಾಗಲೂ ಡೆಡ್ ಡೆಡ್ ಸೆಲ್ಸ್ ಇರುತ್ತಲ್ವ, ಡೆಡ್ ಸ್ಕಿನ್ಸ್ ಇರುತ್ತಲ್ವ, ಅದನ್ನ ರಿಮೂವ್ ಮಾಡುತ್ತೆ. ಆದ್ದರಿಂದ ಈ ಅಕ್ಕಿ ಹಿಟ್ಟು ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಡೆಡ್ ಸ್ಕಿನ್ ರಿಮೂವ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಮುಖ ತುಂಬ ಫ್ರೆಶ್ ಆಗಿ ಕಾಣುತ್ತೆ, ಗ್ಲೋ ಸಿಗುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ತುಂಬ ಸಾಫ್ಟಾಗಿ ಕಾಣುತ್ತೆ. ಡೆಡ್ ಸ್ಕಿನ್ ಇತ್ತು ಅಂತಂದರೆ ಮುಖದಲ್ಲಿ ಮುಖ ರಫ್ ರಫ್ ಇದ್ದಂಗಿರುತ್ತೆ. ಸೊ ಅಕ್ಕಿ ಹಿಟ್ಟಲ್ಲಿ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುವಂಥ, ಡೆಡ್ ಸ್ಕಿನ್ನನ್ನು ತೆಗೆದು ಹಾಕುವಂಥ ಅಂಶಗಳಿರುತ್ತೆ. ಅಂದರೆ ಇದು ಸ್ಕ್ರಬ್ ಥರ ವರ್ಕ್ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ಇದು ನಿಮ್ಮ ಮುಖನ ಕೂಲಾಗಿ ಮಾಡುತ್ತೆ. ಏನಂತಂದರೆ ಪಿಂಪಲ್ ಬಿದ್ದು ಅಥವಾ ಹೊರಗಡೆ ಓಡಾಡಿದಾಗ ಮುಖ ಏನಾದರೂ ರೆಡ್ಡಿಶ್ ಆಯಿತು ಅಥವಾ ಕೆಂಪು ಕೆಂಪು ಮಾರ್ಕ್ ಆಯಿತು ಅಲ್ಲಿ ಅಂತಂದರೆ ಆ ಇನ್ಫ್ಲಮೇಷನ್ ಏನಾಗಿರುತ್ತೆ ಅದನ್ನ ಕಮ್ಮಿ ಮಾಡುವಂಥ ಅಂಶ ಈ ಅಕ್ಕಿ ಹಿಟ್ಟಲ್ಲಿರುತ್ತೆ. ಇನ್ನೊಂದು ಅದ್ಭುತವಾಗಿರುವಂಥ ಉಪಯೋಗ ಏನು ಅಂತಂದರೆ ಆ್ಯಂಟಿ ಏಜಿಂಗ್. ಅಂದರೆ ಮುಖದಲ್ಲಿ ಸುಕ್ಕು ಕಟ್ಟೋದಿದೆಯಲ್ವ, ನೆರಿಗೆ ಕಟ್ಟೋದಿದೆಯಲ್ವ, ಇದನ್ನೂ ಕೂಡ ಈ ಅಕ್ಕಿ ಹಿಟ್ಟು ಕಮ್ಮಿ ಮಾಡುತ್ತೆ. ಇವತ್ತು ಒಂದು ಎರಡು ಮೂರು ನಾನು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಆಯಿಲ್ ಸ್ಕಿನ್, ಡ್ರೈ ಸ್ಕಿನ್ ಅವರಿಗೆ ಈ ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡಿಕೊಂಡು ಇದನ್ನ ನೀವು ದಿನ ಬಿಟ್ಟು ದಿನ ಅಥವಾ ವಾರಕ್ಕೊಂದು ಎರಡು ಮೂರು ಸರಿ ಉಪಯೋಗ ಮಾಡಿದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ಮೊದಲನೇದಾಗಿ ಆಯಿಲ್ ಸ್ಕಿನ್ ಅವರಿಗೆ. ಆಯಿಲ್ ಸ್ಕಿನ್ ಅವರು ಅಕ್ಕಿ ಹಿಟ್ಟನ್ನು ಸ್ವಲ್ಪ ತಗೊಂಡು ಅದಕ್ಕೆ ಮೊಸರನ್ನು ಸೇರಿಸಿ ಕಲಸ್ಬಿಟ್ಟು ಮುಖಕ್ಕೆಲ್ಲ ಹಚ್ಬಿಟ್ಟು ಹತ್ತು ನಿಮಿಷ ಬಿಟ್ಟು ತಣ್ಣೀರಿಂದ ತೊಳ್ಕೊಬೋದು. ನಿಮ್ದೇನಾದರೂ ಡ್ರೈ ಸ್ಕಿನ್ ಅಂತಂದರೆ ನೀವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಸೇರಿಸಿ ಬೆರೆಸ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಮುಖಕ್ಕೆ ಹಚ್ಬಿಟ್ಟು ಹತ್ತರಿಂದ ಹನ್ ಹದಿನೈದು ನಿಮಿಷ ಬಿಟ್ಟು ತೊಳಿಬೋದು. ತಣ್ಣೀರಿಂದ ಮುಖನ ತೊಳಿಬೋದು. ನಿಮ್ದೇನಾದರೂ ತುಂಬ ಸೆನ್ಸಿಟಿವ್ ಸ್ಕಿನ್ ಅಥವಾ ತುಂಬ ಪಿಂಪಲ್ಸ್ ಇದೆ, ರ್ಯಾಷಸ್ ಇದೆ ಅಂತಂದರೆ ನೀವು ಉಪಯೋಗ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ. ತುಂಬ ಮುಖಕ್ಕೆ ಹಚ್ಬಿಟ್ಟು ಹಾಗೆ ಮೇಲಿಂದ ನೀರು ಹಾಕಿ ತೊಳಿಬೇಕು, ತುಂಬ ಸ್ಕ್ರಬ್ ಮಾಡೋಕ್ಕೆ ಹೋಗಬಾರ್ದು. ನಾರ್ಮಲ್ ಸ್ಕಿನ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ತೊಳ್ಕೊಳ್ಳೋ ಟೈಮಲ್ಲಿ ನೀವೊಂದು ಲೈಟಾಗಿ ಒಂದೆರಡು ನಿಮಿಷ ನೀವು ಸ್ಕ್ರಬ್ ಮಾಡ್ಕೋಬೋದು. ಇದರಿಂದ ಮುಖ ತುಂಬ ಸಾಫ್ಟ್ ಆದಾಗ ಆಗುತ್ತೆ. ನೀವು ತುಂಬ ಇನ್ನೂ ನಿಮ್ಗೆ ಭಯ ಇದ್ದರೆ ನೀವು ಹಚ್ಚೋದಕ್ಕಿಂತ ಮುಂಚೆ, ಮುಖಕ್ಕೆ ಡೈರೆಕ್ಟಾಗಿ ಹಚ್ಚೋದಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಹಚ್ಬಿಟ್ಟು ಆ ಪೇಸ್ಟನ್ನು ಒಂದು ಹತ್ತು ನಿಮಿಷ ಬಿಟ್ಟು ತೊಳ್ಕೊಳ್ಳಿ. ನಿಮ್ಗೆ ಏನಾದರೂ ಇರಿಟೇಷನ್ ಇದೆ ಅಂತ ಅನಿಸಿದ್ರೆ ನೀವು ಮತ್ತೆ ಅದನ್ನ ಹಚ್ಚೋಕೆ ಹೋಗಬೇಡಿ. ಆದರೆ ಯೂಶ್ವಲ್ ಆಗಿ ಆ ಥರ ಏನೂ ಆಗಲ್ಲ, ಅದರಲ್ಲಿ ಕೆಮಿಕಲ್ ಇರೋದ್ರಿಂದ ಕೆಲವೊಂದು ಸರಿ ಹೇಳೋಕ್ಕಾಗಲ್ಲ. ಅಕ್ಕಿ ಹಿಟ್ಟಲ್ಲಿ ಕೆಮಿಕಲ್ ಇದ್ದರೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ನಮಗೆ ಯಾವುದು ಪ್ಯೂರ್ ಆಗಿ ಸಿಗಲ್ಲ. ಆದ್ದರಿಂದ ಮುಖಕ್ಕೆ ಉಪಯೋಗವಂತ ಅಕ್ಕಿ ಉಪಯೋಗ ಮಾಡುವಂಥದ್ದು ತಿನ್ನುವಂಥ ಅಕ್ಕಿ ಹಿಟ್ಟಿರಲಿ, ಆದಷ್ಟು ಪ್ಯೂರ್ ಆಗಿರೋದನ್ನೇ ಬಳಸಿ. ಸೊ ನಿಮ್ಗೇನಾದರೂ ಭಯ ಇದ್ದರೆ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೀವು ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಹಚ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಡೈರೆಕ್ಟಾಗಿ ನಾನು ಹೇಳಿದ ರೀತಿಯಲ್ಲಿ ನೀವು ಮುಖಕ್ಕೆ ಹಚ್ಕೊಂಡು ಹತ್ತು ಹದಿನೈದು ನಿಮಿಷ ಬಿಟ್ಟು ತೊಳ್ಕೊಳ್ಳಿ. ತೊಳ್ಕೊಂಡಾದ ನಂತರ ಒರೆಸ್ಕೊಳ್ಳಿ. ಒರೆಸ್ಕೊಂಡಾದ ನಂತರ ಯಾವುದಾದ್ರೂ ಅತ್ಯುತ್ತಮವಾಗಿರುವಂಥ ಮಾಯಿಶ್ಚರೈಸರನ್ನು ಹಚ್ಕೊಳ್ಳಿ. ನಾನು ಉಪಯೋಗ ಮಾಡುವಂಥ ಮಾಯಿಶ್ಚರೈಸರನ್ನು ಮಾಯಿಶ್ಚರೈಸರ್ ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ.
ಮತ್ತೊಂದೆರಡು ಅತ್ಯುತ್ತಮವಾಗಿರುವಂಥ ಮಾಯಿಶ್ಚರೈಸರ್ ಲಿಂಕ್ ಕೂಡ ಹಾಕಿರ್ತೇನೆ. ಮಾಯಿಶ್ಚರೈಸರ್ ನೀವು ಡೈಲಿ ಒನ್ಸ್ ಅಥವಾ ಟ್ವೈಸ್ ಅಂದರೆ ಎರಡು ಸರಿ ಹಚ್ಕೊಳ್ಳೇಬೇಕು. ನಿಮ್ಮ ಸ್ಕಿನ್ ತುಂಬ ಸೂಪರ್ ಆಗಿರುತ್ತೆ. ರೇಖಾಲಾಲ್ ಅವರಿಗೆ ನನ್ನ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಸಿಕ್ಕಿತ್ತು ಅಂತ ಅನ್ಕೊಂತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.